ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಸಮನಾರ್ಥಕ ಪದಗಳು ಐದು ನೂರು ಸಮನಾರ್ಥಕ ಪದಗಳು. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮೊರೆ ಅಂದರೆ ಮುಖ, ರಣ ಅಂದರೆ ಯುದ್ಧ, ರವಿ ಅಂದರೆ ಸೂರ್ಯ, ಲಾಂಛನ ಅಂದರೆ ಗುರುತು, ಲಿಖಿತ ಅಂದರೆ ಬರ, ಲೂಟಿ ಅಂದರೆ ಸುಲಿಗೆ, ಲೇಸು ಅಂದರೆ ಉತ್ತಮ, ವಸಂತ ಅಂದರೆ ಸಮೃದ್ಧಿ, ಸಂತೆ ಸಂತತಿ ಅಂದರೆ ವಂಶ, ಸನಿಹ ಅಂದರೆ ಸಮೀಪ, ಸಮರ ಅಂದರೆ ಯುದ್ಧ, ಸುತ ಅಂದರೆ ಮಗ, ಹಂಬಲ ಅಂದರೆ ಬಯಕೆ, ಹಾಗೆ ಅಂದರೆ ಶತ್ರು, ಹಡಗು ಅಂದರೆ ನಾವೇ, ಹಣತೆ ಅಂದರೆ ದೀಪ, ಹತಾರೆ ಅಂದರೆ ಆಯುಧ, ಹಯ ಅಂದರೆ ಕುದುರೆ, ಹಾಗೆ ಹುಸಿ ಅಂದರೆ ಕುದುರೆ. ಈ ಥರ ಇವೆಲ್ಲವೂ ಸಮನಾರ್ಥಕ ಪದಗಳು. ಐದುನೂರು ಸಮನಾರ್ಥಕ ಪದಗಳು ಇದರಲ್ಲಿ ಒಳಗೊಂಡಿದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾಗುತ್ತೆ ಅಂತಾನೆ ಅಂದ್ಕೊಂಡಿರೋದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲರೂ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ನೋಡ್ಬೋದು, ಇವು ಐದುನೂರು ಸಮನಾರ್ಥಕ ಪದಗಳನ್ನು ಒಳಗೊಂಡಿರುವಂಥ ಸಮನಾರ್ಥಕ ಪದಗಳು. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.